ನಮಸ್ಕಾರ. ಕನ್ನಡ ಕವಿಗುಚ್ಛ ಬಳಗದ ಸ್ಪರ್ಧೆಗಾಗಿ ಕ್ರಮ ಸಂಖ್ಯೆ 1 ಶ್ರೀ ಉಮೇಶ್ ಮಜ್ಗಿ ಅಂತ, ಸಾಕಿನ ಹಣಮಾಪುರ. ವಿಷಯ ರಾಮ ನಿನ್ನೊಲುಮೆಯಿಂದ. ಶ್ರೀರಾಮ ನಿನ್ನೊಲುಮೆಯಿಂದ ರಘುಕುಲಕ್ಕೆ ಬೆಳಕು ಮೂಡಿತು. ಶ್ರೀರಾಮ ನಿನ್ನೊಲುಮೆಯಿಂದ ರಘುಕುಲಕ್ಕೆ ಬೆಳಕು ಮೂಡಿತು. ಮಾತಾ ಪಿತ್ರರಿಗೆ ಮಣದಿ ಹರಿಸಿ ಚೆಲ್ಲಿತು. ಮಾತಾ ಪಿತ್ರರಿಗೆ ಮಣದಿ ಹರಿಸಿ ಚೆಲ್ಲಿತು. ಸೋದರರ ವಾತ್ಸಲ್ಯವು ಭ್ರಾತೃತ್ವಕ್ಕೆ ಸ್ಫೂರ್ತಿ ತುಂಬಿತು. ಸಹೋದರರ ವಾತ್ಸಲ್ಯವು ಭ್ರಾತೃತ್ವಕ್ಕೆ ಸ್ಫೂರ್ತಿ ತುಂಬಿತು. ಶ್ರೀರಾಮ ನಿನ್ನೊಲುಮೆಯಿಂದ. ಗುರು ವಿಶ್ವಾಮಿತ್ರರು ಮೆಚ್ಚಿ ಹರಿಸಿದರು. ಗುರು ವಿಶ್ವಾಮಿತ್ರರು ಮೆಚ್ಚಿ ಹರಿಸಿದರು. ಶಿವಧನುಸ್ಸು ಎತ್ತಿ ಹೆಡೆಯೇರಿಸಿ ಕೀರ್ತಿ ಸಾರಿತು. ಶಿವಧನಸ್ಸು ಎತ್ತಿ ಹೆಡೆಯೇರಿಸಿ ಕೀರ್ತಿ ಸಾರಿತು. ಏಕಪತ್ನಿ ವ್ರತಸ್ಥನಾಗಿ ಆದರ್ಶ ಸಾರಲು. ಏಕಪತ್ನಿ ವ್ರತಸ್ಥನಾಗಿ ಆದರ್ಶ ಸಾರಲು. ಶ್ರೀರಾಮ ನಿನ್ನೊಲುಮೆಯಿಂದ. ಶ್ರೀರಾಮ ನಿನ್ನೊಲುಮೆಯಿಂದ. ಮಿತ್ರ ಪ್ರೇಮ ತೋರಿ ಸುಗ್ರೀವನ ಕಷ್ಟ ನೀಗಲು. ಮಿತ್ರ ಪ್ರೇಮ ತೋರಿ ಸುಗ್ರೀವನ ಕಷ್ಟ ನೀಗಲು. ಭಕ್ತಿ ಶಬರಿಗೆ ದರ್ಶನ ನೀಡಿ ಮುಕ್ತಿ ಸಿಗಲು. ಭಕ್ತಿ ಶಬರಿಗೆ ದರ್ಶನ ನೀಡಿ ಮುಕ್ತಿ ಸಿಗಲು. ಜಾನಕಿ ಭೇಟಿಗೆ ಹನುಮ ಲಂಕೆಗೆ ಹಾರಲು. ಜಾನಕಿ ಭೇಟಿಗೆ ಹನುಮ ಲಂಕೆಗೆ ಹಾರಲು. ಶ್ರೀರಾಮ ನಿನ್ನೊಲುಮೆಯಿಂದ. ಶ್ರೀರಾಮ ನಿನ್ನೊಲುಮೆಯಿಂದ. ಘೋರವಿದ್ದದಿ ದುಷ್ಟ ರಾವಣ ಸೋಲಲು. ಘೋರವಿದ್ದದಿ ದುಷ್ಟ ರಾವಣ ಸೋಲಲು. ಪರಮ ಪಾವನೆ ಸೀತೆಯು ಅಗ್ನಿ ಪರೀಕ್ಷೆಯಲ್ಲಿ ಗೆಲ್ಲಲು. ಪರಮ ಪಾವನೆ ಸೀತೆಯು ಅಗ್ನಿ ಪರೀಕ್ಷೆಯಲ್ಲಿ ಗೆಲ್ಲಲು. ಹೆತ್ತ ತಾಯಿ ಹೊತ್ತ ನಾಡು ಅಯೋಧ್ಯೆ ಸ್ವರ್ಗಕ್ಕಿಂತ ಮಿಗಿಲು. ಹೆತ್ತ ತಾಯಿ ಹೊತ್ತ ನಾಡು ಅಯೋಧ್ಯೆ ಸ್ವರ್ಗಕ್ಕಿಂತ ಮಿಗಿಲು. ಶ್ರೀರಾಮ ನಿನ್ನೊಲುಮೆಯಿಂದ. ಪ್ರಜೆಗಳ ಹಿತರಕ್ಷಣೆಗೆ ತ್ಯಾಗಿಯಾಗಲು, ರಾಮರಾಜ್ಯದ ಕನಸು ಚಿಗುರೊಡೆಯಲು, ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಸಾಕಾರವಾಗಲು. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಸಾಕಾರವಾಗಲು. ಶ್ರೀರಾಮ ನಿನ್ನೊಲುಮೆಯಿಂದ. ನಮಸ್ಕಾರ.